Hi friends, welcome to P M A Kannada YouTube channel. ನಾನು ಶಿವರಾಜ್. ನಿಮಗೆ ಲಾಸ್ಟ್ ವಿಡಿಯೋಗಳು ತಿಳಿಸ್ಕೊಟ್ಟಿದ್ದೆ. ಸೊ ಡೈರೆಕ್ಟ್ ಲೋನ್ಸ್ಗಳೆಲ್ಲ ನಿಮಗೆ ಈಗ ಆಲ್ರೆಡಿ ಲೈವ್ ಆಗಿರುವಂಥದ್ದು. ಆ ಡೈರೆಕ್ಟ್ ಲೋನ್ಸ್ಗಳಿಗೆ ಯಾವ್ಯಾವೆಲ್ಲ ದಾಖಲಾತಿ ಬೇಕು ಅಂತ ನಾನು ನಿಮಗೆ ಕಳೆದ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೆ. ಈಗ ಆ ಒಂದು ಲೋನ್ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ಒಂದು ಲೋನು sevasindhu ಒಳಗೆ ಮಾತ್ರನೇ ಇರುವಂಥದ್ದು. sevasindhu ಲಾಗಿನ್ನ ನೀವು ಓಪನ್ ಮಾಡ್ಕೋತೀರಾ. sevasindhu ಓಪನ್ ಮಾಡ್ಕೋತಿದ್ದಂಗೆ ನೀವು ಇಲ್ಲಿ ಸರ್ಚ್ ಬಾರಲ್ಲಿ ನೋಡ್ಕೋಬೋದು, ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಏನಿದೆ, ಈ ಒಂದು ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ನೀವು ಟೈಪ್ ಮಾಡಿದ್ರೆ ನಿಮಗೆ ಇಲ್ಲಿ ನಿಮಗೆ ಆಪ್ಷನ್ಸ್ಗಳು ಬರ್ತಾ ಹೋಗುತ್ತೆ. ಅದು ಯಾವ ಥರ ಆಪ್ಷನ್ಸ್ಗಳು ಬರ್ತಾ ಇರುತ್ತೆ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಏನಿದೆ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಕೊಳ್ಳಿ, ಆ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂತ ಏನಿದೆ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೋತಿದ್ದಂಗೆ ನಿಮ್ಮ ಒಂದು ನಿಗಮ ಯಾವ್ದಿರುತ್ತೆ ಆ ನಿಗಮನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ನೀವು ಯಾವ ಒಂದು ಕ್ಯಾಸ್ಟ್ ರಿಲೇಟೆಡ್ ಇರ್ತೀರಾ ನೋಡ್ಕೋಬೋದು. ನೀವು ಡಿ ದೇವರಾಜು ಅರಸ್ ಆಗಿರ್ಬೋದು, ಅಲೆ ಅಲೆಮಾರಿ ಆಗಿರ್ಬೋದು, ಮಡಿವಾಳ ಆಗಿರ್ಬೋದು, ಮರಾಠ, ಸವಿತಾ ಸಮಾಜ, ಉಪ್ಪಾರ, ವಿಶ್ವಕರ್ಮ, ಒಕ್ಕಲಿಗ, ವೀರಶೈವ, ಪ್ರತಿಯೊಂದು ಆ ಒಂದು ನಿಗಮದ ಕಡೆಯಿಂದನೂ ಈ ಒಂದು ಸಾಲ ಸೌಲಭ್ಯ ಸಿಗ್ತಾ ಇರುವಂಥದ್ದು. ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋತಿದ್ದಂಗೆ ನೀವು ಇಲ್ಲಿ ಆಧಾರ್ ಅಥೆಂಟಿಕೇಶನ್ನ ಮಾಡ್ಕೋಬೇಕಾಗತ್ತೆ. ಈ ಆಧಾರ್ ಅಥೆಂಟಿಕೇಶನ್ ನೀವು ಡೈರೆಕ್ಟಾಗಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಡೀಟೇಲ್ಸ್ನ ಹಾಕಿ ಒ ಟಿ ಪಿ ಹಾಕಬೇಕಾಗತ್ತೆ. ಸೊ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ನಾನು ನಿಮಗೆ ಈ ಆಧಾರ್ ಕಾರ್ಡ್ದು ಅಥೆಂಟಿಕೇಶನ್ ತೋರಿಸ್ತಾ ಇಲ್ಲ. ಹಾಗಾಗಿ ಸೊ ನೀವು ಡೈರೆಕ್ಟಾಗಿ ಓಪನ್ ಮಾಡಿದ್ರೆ ಆಧಾರ್ ಕಾರ್ಡ್ ಹಾಕಿ O T P get details ಕೊಟ್ಟರೆ ಈ ಡೀಟೇಲ್ಸ್ ಎಲ್ಲ ಆಟೋಮೆಟಿಕ್ಕಾಗಿ ಎಲ್ಲ ಫಿಲ್ ಆಗುತ್ತೆ. ಫಿಲ್ ಆಗ್ತಿದ್ದಂಗೆ ನೋಡ್ಕೋಬೋದು, ಇಲ್ಲಿ ಆ್ಯನ್ಯುವಲ್ ಇನ್ಕಮ್ ಕೇಳುತ್ತೆ. ಸೊ ರೂರಲ್ ಆಗಿದ್ರೆ ನಿಮಗೆ ರೂರಲ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಅರ್ಬನ್ ಆಗಿದ್ರೆ ಅರ್ಬನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲೆಲ್ಲ ಮಿಕ್ಕಿ ಡೀಟೇಲ್ಸ್ ಎಲ್ಲ ಅದೇ ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ಸೊ ಎ ಪಿ ಎಲ್ ಕಾರ್ಡ ನಿಮ್ಮದು ಬಿ ಪಿ ಎಲ್ ಕಾರ್ಡ ಏನಿರುತ್ತೆ, A P L card B P L ಕಾರ್ಡ್ನ ಸೆಲೆಕ್ಟ್ ಮಾಡ್ಕೋತೀರಾ. ಅದಾದಮೇಲೆ ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ಏನಿದೆ, ಇನ್ಕಮ್ ಸರ್ಟಿಫಿಕೇಟು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಎರಡೂ ಸಹ ನೀವು ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನೀವು ನಿಮ್ಮ ಒಂದು ಕ್ಯಾಸ್ಟ್ ಏನಿರುತ್ತೆ ಆ ಕ್ಯಾಸ್ಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ನೀವೇನಾದ್ರು ಅಂಗವಿಕಲರಾಗಿದ್ದರೆ ಅದನ್ನು ಸಹ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ನಿಮ್ಮ ಇನ್ಕಮ್ಮು ಕ್ಯಾಸ್ಟು ಅಂತ ಏನಿದೆ, ಸೊ ಇಲ್ಲಿ ನಿಮ್ಮ ಆರ್ ಡಿ ನಂಬರ್ಗಳೇನಿದೆ ಆರ್ ಡಿ ನಂಬರ್ನ ಹಾಕೋಬೇಕಾಗತ್ತೆ. ಯಾವ ಒಂದು ಪರ್ಪಸ್ ಅಂದರೆ ಯಾವ ಒಂದು ಉದ್ದೇಶಕ್ಕೋಸ್ಕರ ಸಾಲ ತಗೋತಾ ಇದ್ದೀರಾ ಹಾಕೋಬೇಕು. ಅದಾದಮೇಲೆ ನಿಮ್ಮ ಒಂದು ಪರ್ಮನೆಂಟ್ ಅಡ್ರೆಸ್ಸು, ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಏನಿದೆ ಆ ಒಂದು ಅಡ್ರೆಸ್ನ ಫುಲ್ಲಾಗಿ ಫಿಲ್ ಮಾಡ್ಕೋಬೇಕು. ಸೊ ನೀವು ಒಂದು ಕಡೆಯಿಂದ ಫಿಲ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಹಿಂದುಳಿದ ವರ್ಗಕ್ಕೆ ಏನಿದೆ ಆ ಆಪ್ಷನ್ನ ನೀವು ಓಕೆ ಮಾಡಿಕೊಂಡು ಇಲ್ಲಿ ಕಾಣ್ತಿರುವಂಥ ಕ್ಯಾಪ್ಚನ್ನ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸಬ್ಮಿಟ್ ಅಂತ ಕೊಡ್ತಿದ್ದಂಗೆ ನಿಮಗೆ ನೀವು ಎಲ್ಲ ನೀವೇನೇನು ಫಿಲ್ ಮಾಡಿದ್ರೆ ಆ ಫಿಲ್ ಮಾಡಿರುವಂಥ ಎಲ್ಲ ಡೀಟೇಲ್ಸ್ಗಳು ನಿಮಗೆ ಶೋ ಆಗ್ತಾ ಹೋಗುತ್ತೆ. ನೋಡ್ಕೋಬೋದು, ಎಲ್ಲಾನು ನಿಮಗೆ ಶೋ ಆಗ್ತಾ ಹೋಗುತ್ತೆ. ಸೊ ಅದನ್ನೆಲ್ಲ ಒಂದ್ಸಲಿ ನೀಟಾಗಿ ವೆರಿಫೈ ಮಾಡ್ಕೊಳ್ಳಿ. ವೆರಿಫೈ ಮಾಡ್ಕೋತಿದ್ದಂಗೆ ನಿಮ್ಮ ಒಂದು ಅನೆಕ್ಷರ್ಸ್ಗಳನ್ನ ನೀವು ಅಪ್ಲೋಡ್ ಮಾಡಿ ಅಂತ ಕೇಳುತ್ತೆ. ಅಂದರೆ ನೀವು ಅವ್ರವ್ರ ದಾಖಲಾತಿಗಳೇನಿರುತ್ತೆ ಆ ದಾಖಲಾತಿಗಳನ್ನೆಲ್ಲ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡ್ತಿದ್ದಂಗೆ ನಿಮಗೆ ಯಾವ ರೀತಿ ಇರುತ್ತೆ ಅನ್ನೋ ನೋಡಿ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಯಾವ್ಯಾವ ದಾಖಲಾತಿ ಅಪ್ಲೋಡ್ ಮಾಡಬೇಕು ಅಂತ, ಮೊದಲನೇದು ರೇಷನ್ ಕಾರ್ಡ್ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಎಲ್ಲ ನೀವು ಪ್ರತಿಯೊಂದನ್ನು ಸ್ಕ್ಯಾನ್ ಮಾಡಿಕೊಂಡು ಪಿ ಡಿ ಎಫಲ್ಲಿ ಇಟ್ಕೋಬೇಕು. ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಇಟ್ಕೋಬೇಕು. ಮತ್ತು ನಿಮ್ಮ ಆಧಾರ್ ಲಿಂಕ್ ಆಗಿರುವಂಥ ಪಾಸ್ಬುಕ್ ಏನಿದೆ ಆ ಒಂದು ಪಾಸ್ಬುಕ್ನ ಇಟ್ಕೊಂಡಿರ್ಬೇಕಾಗತ್ತೆ. ಜೊತೆಗೆ ನೀವು ಏನಾದ್ರು ಏನು ಎಜುಕೇಷನ್ ಮಾಡಿರ್ತೀರ ಆ ಎಜುಕೇಷನ್ ಮಾಡಿರುವಂಥ ಡೀಟೇಲ್ಸ್ನ ಸಹ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಇದಿಷ್ಟು ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ಕಾಪಿ ಏನಿರುತ್ತೆ ಇದಿಷ್ಟು ಸ್ಕ್ಯಾನ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡ್ತಿದ್ದಂಗೆ ಸೇವ್ ಅನೆಕ್ಷರ್ ಅಂತ ಕೇಳುತ್ತೆ. ನೀವು ಸೇವ್ ಅನೆಕ್ಷರ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡ್ಕೋಬೇಕು. ಇದಿಷ್ಟು ಮಾಡಿಕೊಂಡ್ರೆ ನಿಮಗೆ ಈ ಒಂದು ಯಾವ ಒಂದು ಅಪ್ಲಿಕೇಶನ್ ಆಗ್ತಾ ಇದ್ರೆ ಈ ಒಂದು ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗಿ ಇದಾಗುತ್ತೆ. ಸೊ ಇಲ್ಲಿ ನಿಮಗೆ ಪೇಮೆಂಟ್ ಮಾಡೋದಿರುತ್ತೆ. ಸೊ ಅದು ಗ್ರಾಮ ಒನ್ ಮೂಲಕ ಇರೋದ್ರಿಂದ ಆ ಒಂದು ಪೇಮೆಂಟ್ ಸ್ಟ್ರಕ್ಚರ್ಗೆ ಹೋಗುತ್ತೆ. ಸೊ ಪೇಮೆಂಟ್ನ ಮಾಡ್ತಾರೆ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರೆಲ್ಲ ಲೋನ್ಗೆ ಅರ್ಜಿ ಹಾಕಬೇಕು ಅಂತಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ P M A Kannada YouTube channel subscribe ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.